ಓಕೆನಾ? ಇದು ನಮಸ್ಕಾರ. ಇಂದು ನಾಗಮಂಗಲ ತಾಲೂಕು ಆಫೀಸಲ್ಲಿ ನಾಯಕಪಾಳ್ಯದ
ಬ್ಲೂಟೂತ್ ಆನ್ ಮಾಡಿಲ್ವಾ?
ಆಗಿದೆ.
ಏನು ಮುಗಿಬೇಡ ಮಾತಾಡ.
ಇಂದು ನಾಗಮಂಗಲ ತಾಲೂಕು ಆಫೀಸಲ್ಲಿ ಇಂದು ಲಕ್ಷ ಅಭಿಯಾನ ಮಾಡ್ತಾ ಇದ್ದೀವಿ.
ನಮಸ್ಕಾರ ಬಂಧುಗಳೇ, ನಾವು ಇವತ್ತು ನಾಗಮಂಗಲ ಬಂದಿದ್ವಿ ಕೋಲ್ಡ್ ಕೇರ್ ಇದ್ರ ಪ್ರಕಾರ. ಈಗ ಜಿಲ್ಲಾಧ್ಯಕ್ಷ ನಾಗರಾಜ್ ಅವರಿದ್ದಾರೆ, ನಾಗಮಂಗಲ ತಾಲೂಕು ಅಧ್ಯಕ್ಷ ಮಂಜುನಾಥ್, ಬಾಲರಾಜು, ಸಿರಾಜು, ನನ್ನ ಹೆಸರು ರಮೇಶ್ ಗೌಡ, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಮಂಡ್ಯ ಜಿಲ್ಲಾ ಉಸ್ತುವಾರಿ. ಇವತ್ತು ರೈತರುಗಳು ಸುಮಾರು ಜನ ಕೂತಿದ್ದೀರಾ. ಏಕೆಂದ್ರೆ ರೈತರುಗಳು ಏನು ಕಲಿತಾ ಇದ್ದಾರೆ ಅನ್ನೋದು ನಮ್ಗೆ ಗೊತ್ತಿದೆ, ನಿಮಗೂ ಗೊತ್ತಿದೆ. ತಹಸೀಲ್ we are ಐಗಳು ಲಂಚ ಕೊಡಬೇಕು, ತಹಸೀಲ್ದಾರ್ ಲಂಚ ಕೊಡಬೇಕು, ಕೇಸ್ ವರ್ಕರ್ ಲಂಚ ಕೊಡಬೇಕು. ಇಷ್ಟೇ ನಿಮ್ಮ ಹಣೆ ಬರ. ನಾಗಮಂಗಲ ಇಡೀ ರಾಜ್ಯದ ರೈತರ ಹಣೆ ಬರ ಇಷ್ಟೇ ನಡೀತಾ ಇರೋದು. ನಿಮ್ಮ ಅಪ್ನಾಸ್ತಿಗೆ ಇವತ್ತು ಅಯೋಗ್ಯನಿಗೆ ಲಂಚ ಕೊಡಬೇಕು, ಯಾರ ಆರ್ I V ಒಗಳಿಗೆ ಮತ್ತು ತಹಸೀಲ್ದಾರು ಕೇಸ್ ವರ್ಕರ್ಗೆ. ಇದು ನಿಲ್ಬೇಕು ಅಂತೇಳಿ ನಾಗಮಂಗಲದೆಲ್ಲ ವಾರ ವರ್ಷದಿಂದ ಹೋರಾಟ ಮಾಡ್ತಾ ಇದೀವಿ. ದಯವಿಟ್ಟು ನಿಮ್ಗೆ ಏನಾರ ಸಮಸ್ಯೆ ಇದ್ರೆ ಯಾವ್ದೋ ತಾಲೂಕು ಆಫೀಸಲ್ಲಿ ಯಾರು ಒಂದು ಆರು ತಿಂಗಳು ಒಂದು ವರ್ಷದಿಂದ ಅಲಿತಾ ಇದ್ದೀನಿ, ನಿಮ್ಗೇನು ಕೆಲಸ ಮಾಡಿಲ್ಲ ಅಂದ್ರೆ ನಮ್ಮ ಜೊತೆ ಬರ್ಬೋದು. ನಾವು ಒಂದು ರೂಪಾಯಿ ಲಂಚ ನಿಮ್ ಕೆಲಸ ಮಾಡ್ಕೊಡ್ತೀವಿ. ಈಗ ನಾವು ತಹಸೀಲ್ದಾರ್ ಭೇಟಿ ಮಾಡಕ್ ಹೋಗ್ತಾ ಇದೀವಿ. ಏನಾದ್ರು ಇದ್ರೆ ಬನ್ನಿ, ಮುಂದೆ ಬಾ. ನೀನು ಅಲಿತಾ ಡೈರೆಕ್ಟ್ ತಹಸೀಲ್ದಾರ್ ಹೋಗೋದು ಬೈಲಿ ಮುಂದೆ ಬರಲಿ. ಹಿಂಗೆ ನಾವು ಹಿಂಗೆ ಬರ್ಬೇಕು.
ಹಾಂ, ಅವ್ರ ಮೊಬೈಲ್ ಮೊಬೈಲ್
ಇದು ಅದು ಮೊದಲು ಯಾವ ಪೇಜ್ ಅದ?
ಹೆಂಗೆ?
ಮಂಡ್ಯ. ಇದಾರೇನಪ್ಪ? ಯಾರಿದ್ದಾರೆ?
ಇದ್ದಾರೆ ಇದ್ದಾರೆ ಇದ್ದಾರೆ.
ನೀವು ಹಿಂಗೆ
ಎಲ್ಲ ಕರೆಂಟ್ ಇಲ್ಲ.
ಅವ್ರಿಲ್ಲ, ನಮ್ಗೆ ತಿರ್ಸ್ಬೇಡ.
ಫೋನ್ ಕಟ್ಟಾಗಿದ್ದಾರೆ. ನಿಮ್ಗೆ ಏನು ಸೀತಾರಾಮ
ಅಲ್ಲ, ಏನೋ ಏನೋ ಕೊಟ್ಟಿದ್ದೆ. ಅದೇ ಅದೇ ತಾನೇ ಯಾತ್ರಿ ನಿವಾಸ ಈ ಕಡೆ ಇರೋದು, ರೋಡ್ ಸೈಡ್ ಇರೋದು.
ಅದೇ ಯಾತ್ರಿ ಯಾತ್ರಿ ನಿವಾಸ ಹೌದು, ಪವನ್ ಕಟ್ಟ ಕರ್ಕೊಂಡ್ಬಿಟ್ಟಿದ್ದಾರೆ ಈಗಲೂ.
ಹಾ, ಏನಾಗಿದೆ? ಯಾಕೆ ದುಡ್ಡು ಕಟ್ಟಿಲ್ಲ ಅಂತ?
ಒಂದು ಲಕ್ಷದ ಚಿಲ್ಲರೆ ಕಟ್ಟಬೇಕು.
ಎಷ್ಟು ತಿಂಗಳಿಂದ?
ಇವರೆಲ್ಲ ಕಟ್ಟಬೇಕಾದ್ರೆ ದೇವಸ್ಥಾನದವ್ರು ಕಟ್ಟಬೇಕಾಗಿತ್ತು.
ಹೋಗಿಲ್ಲ.
ಹೌದು, ದೇವಸ್ಥಾನದ ಲಕ್ಷ್ಮೀ ದೇವಸ್ಥಾನ, ಸೋಮಕೇಶ್ವರ ದೇವಸ್ಥಾನದವರು.
ಎಷ್ಟು ತಿಂಗಳಿಂದ?
ನಾನು ನಾಲ್ಕು ವರ್ಷ ಇತ್ತು. ಆಮೇಲೆ ಮಿನಿಸ್ಟ್ರು ಇವರನ್ನ
ಮಹೇಶ್.
ಮಹೇಶ್
ಏನಿದೆ ಇದು?
ಒಂದ್ ಗುಂಟೆ ಕರ್ಕೊಂಡು.
ಕಂಪ್ಲೇಂಟ್ ಕೊಟ್ಟರಾ?
ಒಂದು ಎರಡು ನಿಮಿಷ ಮಾತಾಡ್ತಾರೆ.
ಹಾಂ ಹೇಳಿ.
ಏನಿಲ್ಲ, ಈಗ ಇವತ್ತಿನ ದಿನ ನಾವು ಬಂದಿದ್ದೀವಿ, ಇವತ್ತು ಒಂದು ಅಭಿಯಾನ ಮಾಡ್ತಾ ಇದ್ವಿ. ಮತ್ತೆ ಇದೇ ಸಂದರ್ಭದಲ್ಲಿ ನೀವು ನೋಡಿದೆ ಗಾಡಿ ಇತ್ತು, ನೀವು ಸಿಗ್ತೀರಾ ಅಂದ್ರೆ ಬಿಲ್ಕೊಳಕ್ಕೆ ಬಂದಿದ್ದೀವಿ. ಈಗ ನಾವು ಮೊನ್ನೆ ಕೇಳಿದ್ವಿ ಡಿ ಸಿ ಅವರಿಗೆ, ನೀವು ಒಂದು ಎರಡು ಇಪ್ಪತ್ತು ಎರಡು ಮೂರು ಲೆಟರ್ ಕೊಟ್ಟಿದ್ದು, ಯಾವುದೋ ಧೋಳಿಕೆರೆದು ಒಂದು ಮಾಹಿತಿ, ಮತ್ತು ಇದು ಪೊಲೀಸ್ ಕ್ವಾರ್ಟರ್ಸ್ದು ಅದೊಂದು ಜಮೀನು ಕಾಸು ಮುಜ ಅದು ದೇವಸ್ಥಾನದೇ ಅಲ್ಲ, ಅದು ಅದು ಹೈಕೋರ್ಟ್ ಕೇಸ್ ನಡೀತದೆ, ಯಾರೋ ಬೇರೆ ನಡೆಸ್ತಾರೆ.
ಯಾರ್ಯಾರು? ಮುಜರಾಯಿ ದೇವಸ್ಥಾನ. ಹೌದು. ಹ್ಞೂ
ಅದು ಆರ್ ಟಿ ಸಿ ಬಂದು ಸರ್ಕಾರ ಅಂತ ಬರ್ತಾ ಇದೆ. ಆದ್ರೂ ಇನ್ನೊಬ್ಬರು ಖಾಸಗಿ ವ್ಯಕ್ತಿಯಲ್ಲಿ ಅಂಗಡಿನ ಬಾಡಿಗೆ ಕೊಟ್ಟು ಬಾಡಿಗೆ ಅಡ್ವಾನ್ಸ್ ತಗೋತಾವೆ ಅಂದ್ರೆ ಅದಕ್ಕೆ ಏನು ಅರ್ಥ? ಸರ್ಕಾರ ಜಮೀನಲ್ಲಿ ಯಾರು ಬೇಕಾದ್ರೂ ಕಟ್ಕೋಬೋದಾ? ನೀವು ನಾವು ಅದಕ್ಕೆ ಇವತ್ತು ವೆಯ್ಟ್ ಮಾಡಿದ್ವಿ, ಇಲ್ಲಾಂದ್ರೆ ನಾನೇ ಹೋಗಿ ಒಂದು ಐದು ಜನ ಕರ್ಕೊಂಡೋಗಿ ಯಾರೋ ಬಡವ್ರಿಗೆ ಹತ್ತು ಸೆಟ್ ಹಾಕ್ಸ್ತೀನಿ. ಅವಾಗ ನಾನು ತಡೆ ಹಿಡಿಯಕ್ಕೆ ಬಂದರೆ ಆಮೇಲೆ ನಾವು ಮಾತಾಡ್ಬೇಕಾಗುತ್ತೆ.
ಹ್ಞೂ
ಯಾಕೆಂದ್ರೆ ಯಾರೋ ರಾಜಕೀಯ ವ್ಯಕ್ತಿಗಳ ಕುಮ್ಮಕ್ಕಿಂದ ಯಾರೋ ಬಾಡಿಗೆ ತಗೋತಾರೆ, ಅದ್ರ ಬಗ್ಗೆ ಏನು ಮಾಡಿದ್ರೆ ಸರ್? ಅದೊಂಚೂರು ಅಷ್ಟೇ ಬೇರೆ. ನಾವು ಸಾರ್ವಜನಿಕರು ಕೇಳ್ತಾ ಇರೋದು ನೋಡಿ.
ರಿಪೋರ್ಟ್ ಕೇಳಿದ್ದೆ, ಇನ್ನೂ ಬಂದಿಲ್ಲ ಅನ್ಸುತ್ತೆ.
ಯಾಕೆ ನಾನು ಸುಮ್ಮನೆ ಯಾರೋ ಬಾಡಿಗೆ ತಗೊಳ್ಳೋದಲ್ಲ ಅವಶ್ಯಕತೆ ಇಲ್ಲ.
ಯಾವ ಕೆರೆ ಅದು ಯಾವ್ದು ಹೇಳಿದ್ದು?
ತೊಳ್ಳಿಕೆರೆ, ಹಾಂ, ಅದು ಇಪ್ಪತ್ತೊಂದರಲ್ಲಿ ತಲೆ ಎತ್ತಿದ್ದ ಜಾಗ, ಆ ಜಾಗ ಬಾಳೆಗಿಡ ನಟ್ಟಿರೋದು ರೋಡ್ ಸೈಡೆ, ರೋಡ್ ಸೈಡ್.
ತೊಳಲಿದಲ್ಲ ಯಾವುದು? ಸ್ವಲ್ಪ ಒಳ ರೋಡ್ ಸೈಡೇ ಒಳಗೆ ಹಿಂಗೆ ಮಾಡ್ಕೊಂಡಿರಲ್ಲ, ಅಲ್ಲಿ ಸ್ಕ್ವೇರ್ ಥರ ಹಿಂಗಿದೆ.
ಹೌದು ಹೌದು. ಯಾಕೆಂದ್ರೆ ಅದು ಹೆಂಗ್ ಬಂದ್ಬಿಡುತ್ತೆ ಸಡನ್ ಆಗಿ ಏಕಾಗಿ ಅರವತ್ತು ವರ್ಷದ ದಾಖಲಾತಿ ಇಲ್ಲ ಅಂತ ಹೇಳ್ತಾರೆ. ಇಪ್ಪತ್ತೊಂದನೇ ಇಸ್ವಿಲಿ ಮಾರ್ಚ್ ತಿಂಗಳಲ್ಲಿ ಭರ್ತಿ ಹೊಡೆದಿದ್ದು.
ಅವತ್ತೊಂದು ವಿಜಯ ಖಾಲಿ ಕೆರೆಗಳು ಗಲಾಟೆ ಇದೆ, ಕುಮಾರಸ್ವಾಮಿ. ಹಾಂ, ಅದೇನಾಗುತ್ತೆ ಅಂತ ನೋಡ್ಬಿಟ್ಟು ನೋಡ್ಬೇಕು. ಅದೊಂದು. ಮತ್ತು ಇನ್ನೊಂದು ಯಾವ್ದಾದ್ರು ಪಿ ಡಬ್ಲ್ಯೂ ಡಿ ಒಂದು ಹೇಳಿದ್ದೆ ನಾನು ಅವತ್ತು ಮುಂಚೆ, ಯಾರು ಯಾರೋ ಅಂಗಡಿ ಹಾಕೋರೆ ಅಂತ ದೇವಸ್ಥಾನದಲ್ಲಿ. ಅದು ನೋಡಿ ಏನು ಸರ್ಕಾರ ಅಂತ ಬರ್ತದಂತೆ, ಮುಜರಾಯಿ ಅಂತ ಗೊತ್ತಿಲ್ಲ.
ಇವಾಗ ಚೆಕ್ ಮಾಡಕ್ಕೆ ಹೇಳಿ, ಆರ್ ಟಿ ಸಿ ಸರ್ಕಾರ ಅಂತಾನೆ ಬರ್ತಾರೆ.
ಚೆಕ್ ಮಾಡಿಬಿಟ್ಟು ನಿಮ್ಗೊಂದು ರಿಪೋರ್ಟ್ ಬರುತ್ತೆ, ಇನ್ನೊಂದು ಎರಡು ದಿನದ ರಿಪೋರ್ಟ್ ಬರುತ್ತೆ, ಎರಡು ಒಂದು. ಹಾಂ, ಅವೆರಡು ರಿಪೋರ್ಟ್
ಸರ್, ಮತ್ತೆ ಇಡೀ ತಾಲೂಕಲ್ಲಿ ಇಡೀ ತಾಲೂಕಲ್ಲಿ ಕೆರೆಗಳು ಒತ್ತುವರಿ ಆಯ್ತಲ್ಲ, ಅದಕ್ಕೆ ಯಾವ ರೀತಿ ಕ್ರಮ ವಹಿಸಿದ್ರೆ ಸರ್ ತಾವು?
ಬನ್ನಿ ತಹಸೀಲ್ದಾರ್ ಆಫೀಸಿಗೆ ಬನ್ನಿ, ಒಳಗಡೆ ಒಳಗಡೆ ಬನ್ನಿ. ಎಲ್ಲಿದ್ದೀರ? ಬರ್ಬೇಕು ಒಳಗಡೆ.
ಎಲ್ಲಾದರೂ ಸರ್ವೆ ಅಂತೂ ಆಗೈತೆ ಎಲ್ಲದೂ, ಆಯಿತಾ?
ಹ್ಮ್
ಆ ಇವ್ರಿಗೆ ಯಾರಿಗೆ ಡಿಪಾರ್ಟ್ಮೆಂಟ್ ಸೇರುತ್ತಲ್ಲ ಅವ್ರಿಗೆ ನಾವು ತೋರಿಸ್ಬಿಟ್ಟು ಬಂದಿದ್ದೀವಿ ಇಷ್ಟಿಷ್ಟು ಅಂತ, ಅವರು ಒತ್ತುವರಿ ತೆರವು ಮಾಡ್ಕೊಡ್ತಾರೆ.
ಹಾ, ಸರ್ವೆ ಆಗಿದ್ರು
ಸರ್ವೆ ಆಗೋಗಿದೆ.
ಮಂಜ ಆಮೇಲೆ ಮಾತಾಡ.
ಸರ್ವೆ ಆಗಿದ್ರು ಪೊಸಿಷನ್ ಇದ್ದಾರೆ, ಮತ್ತೆ ಸರಿಯಾದ ಮಟ್ಟದಲ್ಲಿ ತನಿಖೆ ಸರ್ವೆ ಆಗಿಲ್ಲ ಅದು.
ಅವರು ಅವ್ರು ಕೇಳ್ಬೇಕು ನಮ್ಮನ್ನ, ಯಾರು ಇವರು ಯಾರು ಆ ಆ ಡಿಪಾರ್ಟ್ಮೆಂಟ್ ಇರುತ್ತೆ, they have to remove that ಅಲ್ಲಿಂದ.
ಹ್ಮ್ ಹಾ,
ಸರ್ವೆ ಮಾಡ್ಕೊಟ್ಟಿದ್ದೀವಿ, ತೋರಿಸಿದ್ದೀವಿ ಇಲ್ಲಿವರೆಗೂ ನಿಮ್ಮ ಬೌಂಡ್ರಿ ಅಂತ ಅವರು ಕ್ಲಿಯರ್ ಮಾಡಿಸ್ಬೇಕು.
ಅದು ಏನಾದ್ರು ತಪ್ಪು ಸರ್ವೆ ರಿಪೋರ್ಟ್ ಕೊಟ್ರೆ ಅವ್ರ ಮೇಲೆ ಏನಾದ್ರು ಆಕ್ಷನ್ ತಗೊಳ್ತೀರಾ?
ತಪ್ಪು ಅಂತ ಹೆಂಗೆ ಗೊತ್ತಾಗಿದೆ?
ತಪ್ಪು ಅಂತ ಹೇಳಿದ್ರೆ ಅದು ಉದಾಹರಣೆಗೆ ಅವರು ಪ್ರಭಾವ ಬೆಳೆಸಿ, ಅವರು ರಾಜಕೀಯ ಪ್ರಭಾವ ಬೆಳೆಸಿ, ಇಲ್ಲ ನನ್ಗೆ ಇಲ್ಲಿವರೆಗೆ ಇದು ಮಾಡ್ಕೊಡಿ.
ಅದು ತಪ್ಪು ಅಂತ ಪ್ರೂವ್ ಆದ್ರೆ ಆಮೇಲೆ ಕ್ರಮ ತಗೋತೀವಿ ಆಬ್ವಿಯಸ್ಲಿ.
ಹಾ ಹಾ ಸರಿ ಸರ್, ನಾವು ಕೆಲವು ಇದನ್ನ ರೀಸರ್ವೆಗೆ ಹಾಕ್ತೀವಿ ಕೆರೆಗಳದ್ದು, ಅದು ತಪ್ಪು ಇದು ಮಾಡ್ತಿದ್ರೆ ಅದನ್ನ.
ಸರ್ ಇದು ಇದು ಸರ್ವೆದಲ್ಲ, ಇದು ದಂಡಿನಲ್ಲಿ ಇದು ನ್ಯಾಯಬೆಲೆ ಅಂಗಡಿದು ಒಂದು ಕಂಪ್ಲೇಂಟ್ ಮಾಡಿದಾರೆ, ನಿಮ್ ಗಮನಕ್ಕೆ ಬಂದಿಲ್ಲ ಇವತ್ತಿನವರು. ಅವರು ಟಪಾಲ್ ತಗೊಂಡವರು ಕುಡ್ಡಿಲ್ಕೆ ಕಳ್ಸಾರೆ, ನಿಮ್ಮ ಗಮನಕ್ಕೆ ತಂದೇ ಇಲ್ಲ ನೋಡಿ.
ಏನಂತ ಏನಂತ ಇದು
ಅಲ್ಲಿ ರೇಷನ್ ಅಂಗಡಿ ಇನ್ನೂರ ಐವತ್ತು ರೇಷನ್ ಇದು ಕಾರ್ಡ್ ಇದೆ ಅವ್ರಿಗೆ. ಅಂಗವಿಕಲರು ಹದಿನೈದು ಜನ ಇದ್ದಾರೆ. ಅವರು ಹೋಗಿ ಅಲ್ಲಿಂದ ಮೂರು ಕಿಲೋಮೀಟರ್ ಹೋಗಿ ನಡ್ಕೊಂಡು ಅಂಗವಿಕಲರು ಅಕ್ಕಿ ತರಕಾಗುತ್ತೆ.
ಬೇರೆ ಇನ್ನೊಂದು ಸಬ್ ಸೆಂಟರ್ ಮಾಡಿ
ಹಾಂ, ಸಪ್ಲೈ ಮಾಡಿ ಅವ್ರ ಅಂಗಡಿಗೆಲ್ಲ ವ್ಯವಸ್ಥೆ ಮಾಡ್ಕೊಡ್ತಾರೆ ಊರವರು.
ಬರೀ ಸಮಸ್ಯೆ ಯಾವ್ದಿದು?
ದಂಡಿನಲ್ಲಿ ನಿಮ್ಮ ಗಮನಕ್ಕೆ ತಂದಿಲ್ಲ ಅವರು. ಎರಡು ತಿಂಗಳಿಂದ ಓಡಾಡ್ತಾ ಇದ್ದಾರೆ ಅವರು. ಟಪಾಲು ಕೊಟ್ಟಿದ್ರು ನಿಮ್ಮ ಗಮನಕ್ಕೆ ಬಂದಿಲ್ಲ ಅಂದರೆ ಟಪಾಲ್ ಸೆಕ್ಷನ್ ಎಷ್ಟು ಬೇಜವಾಬ್ದಾರಿ ಕೆಲಸ ಮಾಡ್ತಾರೆ ಅಂತ ಅರ್ಥ ಮಾಡ್ತಾರೆ.
ಹಲೋ, ಗೊತ್ತಾಯ್ತು, ಹೇಳಿ ಹೇಳಿ. ಹೌದಾ? ಆಯ್ತು ಆಯ್ತು ಆಯ್ತು. ಅವ್ರ ನಂಬರ್ ಇಲ್ಲ ಅಂತ. ಹಾಂ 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 ಏನು ಬಂದಿದ್ರೆ ಎಲ್ಲರೂ ಹೇಳಿದ್ದೀನಿ. ಅದೊಂದು ನಾನ್ ಕಲ್ಚರಿದೊಂದು ಅಬ್ಸರ್ವೇಷನ್ ಮತ್ತು ಇದನ್ನು ತಗೊಂಡು ಅಂತ ಹೇಳಿದ್ದೀನಿ. ಹಾಂ, ಮತ್ತು ಅಫಿಡವಿಟ್ ಒಂದು ಮಾಡ್ಕೊಂಡು ಹೇಳಿದ್ದೀನಿ, ಒಂಚೂರು ಅದು ಚೇಂಜಸ್ ಕೊಟ್ಟರೆ ಕಳಿಸಿ ಎಲ್ಲ ಮಾಡ್ಕೊಂಡು ಬನ್ನಿ. ಹಾಂ,
ಯಾವ್ದು ಯಾವುದು
ಜೆರಾಕ್ಸ್ ಮಾಡ್ಕೊಂಡು
ಒಂದು ಜೆರಾಕ್ಸ್ ಮಾಡಿಲ್ಲ.
ಅವ್ರು ಜೆರಾಕ್ಸ್
ಆಯಿತು, ಮಾಡ್ಕೊಡ್ತೀನಿ.
ಸರ್, ಕೆಲವು ಅರ್ಜಿಗಳು
ಯಾರು ಮಾಡೋದು ನನಗೆ ಸರಿ ಯಾವ ಯಾವ ಅರ್ಜಿ?
ಸರ್ ಕೆಲವು ಅರ್ಜಿಗಳು ನೀವು ಅಲ್ಲಿ ಟಪಾಲ್ ಸೆಕ್ಷನ್ ಕೊಟ್ಟು ನಿಮ್ಮಲ್ಲಿ ಬರ್ಲಿಲ್ಲ ಅಂತ ಹೇಳಿದ್ರೆ ಅವ್ರ ಮೇಲೆ ಒಂದಿಷ್ಟು ಟೈಮು ಅಂತ ಇರುತ್ತೆ, ಅಷ್ಟು ಟೈಮ್ ಒಳಗಡೆ ನಿಮ್ಮ ಹತ್ರ ಕಳಿಸ್ಕೊಡ್ಬೇಕು.
ಹಾಂ,
ಅದಕ್ಕೆ ಸಂಬಂಧಪಟ್ಟಂತೆ ನೀವು ಅವ್ರ ಮೇಲೆ ಟಪಾಲ್ ಸೆಕ್ಷನ್ ಮೇಲೆ ಯಾವ ತರ ಕ್ರಮ ವಹಿಸಿ ಜರುಗಿಸ್ತೀರಾ? ಅದು ನಿಮ್ಮ ಹತ್ರ ಕಳಿಸ್ಕೊಡ್ಲಿಲ್ಲ ಅಂತ ಇದಕ್ಕೆ
ಎಲ್ಲದನ್ನು ನನಗೆ ಕಳ್ಸಲ್ಲ. ಯಾವ್ದಾರ ಗೌರ್ಮೆಂಟ್ ಇಂಪಾರ್ಟೆಂಟ್ ಇದ್ರೆ ತಗೊಂಬರ್ತಾರೆ ನನಗೆ, ಇಲ್ಲಾಂದ್ರೆ ಡೈರೆಕ್ಟಾಗಿ ಆ ಸೆಕ್ಷನ್ಗೆ
ಅಲ್ಲ ಸರ್, ಕಳಿಸ್ಲೇಬೇಕು
ಇವ್ರು ಕಳ್ಸಲ್ಲ, ಅದು ಸಂಬಂಧಪಟ್ಟ ಇಲಾಖೆ ಕಳಿಸ್ತಾರೆ.
ಹೋಗುತ್ತೆ. ಹಾಂ, ಆ ಸೆಕ್ಷನ್ಗೆ ಹೋಗುತ್ತೆ.
ಅದೇ ಸಂಬಂಧಪಟ್ಟ ಇಲಾಖೆ ಕಳಿಸ್ರೆ ಅವರು ಕಳಿಸೇ ಇಲ್ಲ ಅಂತ ಹೇಳಿದಾಗ
ಆಕ್ಷನ್ ತಗೋಬೋದು, ಪವರ್ ಇದೆ. ಯಾಕಂದ್ರೆ ದಂಡಾಧಿಕಾರಿ ಅಲ್ವಾ, ಮಾಡ್ಬೋದು.
ಹ್ಮ್
ಇವ್ರನ್ನ ಕ ಆಮೇಲೆ ಈ ದಂಡಿನಲ್ಲಿದ್ದು ಯಾವ್ದಾದ್ರು ಸಬ್ ಸೆಂಟರ್ ಮಾಡೋಕೆ ಏನಾದ್ರು ಇದೆಯಾ?
ಯಾವ ಡೇಟ್ ಕೊಟ್ಟಿದ್ದು? ಫೆಬ್ರವರಿ ಒಂದು. ಅಲ್ಲಿಗೆ ಅಲ್ಲೇ ಒಂದೂವರೆ ತಿಂಗಳಾಗಿದೆ.
ಸರಿ, ತಗೊಂಡು ತಗೊಂಡು
ಫೆಬ್ರವರಿ ಎರಡೂವರೆ ತಿಂಗಳು ಫೆಬ್ರವರಿ. ಹ್ಮ್
ಅದೇ ಇವ್ರು ಐದು ಕಿಲೋಮೀಟರ್ನ ನಡ್ಕೊಂಡು ಹೋಗ್ಬೇಕು ಅಂತ ನನಗೆ ಕೇಳ್ತಾರೆ.
ಯಾವಾಗ ಹೋಗ್ಬೇಕು? ಕರ್ನಾಟಕ
ಹೋಗಿ ಬರಬೇಕಾದ್ರೆ ಐದು ಕಿಲೋಮೀಟರ್. ಹ್ಞೂ ಹಾಂ, ಸಬ್ ಸೆಂಟರ್ ಎಷ್ಟು ಕಿಲೋಮೀಟರ್ ಬರಬೇಕು? ಹಂಗಾರೆ ಮತ್ತೆ ಸರಿ, ಗೊತ್ತಾಯ್ತು. ಸರಿ, ಫಾರ್ವರ್ಡಿಂಗಾ? ಸರಿ, ತಗೊಂಡು ಬರ್ಬೇಕು. ಹಾಂ ಹಾಂ, ಅದು ಮೂರು ಕಿಲೋಮೀಟ್ರ್ ಮಿನಿಮಮ್ ಇರಬೇಕಂತ ಸಬ್ ಸೆಂಟರ್ಗೆ. ಸದ್ಯಕ್ಕೆ ಏನೋ ಬರಲ್ಲ ಅಂತ ಅದಕ್ಕೆ ಡಿ ಡಿ ಕರೀರಿ.
ಮೂರು ಕಿಲೋಮೀಟರ್ ಅಂತ ಹೇಳಿದ್ರೆ ಒಂದು ಒಂದ್ ಸೈಡ್ ಮೂರು ಕಿಲೋಮೀಟರ್ ಅಲ್ಲ, up and down ಒಂದ್ ಸೈಡ್ ಮೂರು ಕಿಲೋಮೀಟರ್, ಒಂದ್ ಸೈಡ್ ಮೂರು ಕಿಲೋಮೀಟರ್ ಇದ್ರೆ ಮಾತ್ರ ಮೂರು ಕಿಲೋಮೀಟರ್ ಒಳಗಡೆ ಇರೋ ಯಾವ
One side one side sub centre ಮಾಡೋಕೆ ಆಪ್ಷನ್ ಏನೋ ಇದೆಯಂತ ಆ ಥರ.
ಸರ್, ಇದಕ್ಕೆ ನಾನು ಸಾಮ್ ಈಗ ನೀವು ಸರ್ ನೀವು ಹೇಳಿದ್ರಿ ಮೂರು ಕಿಲೋಮೀಟರ್ ಕೊಡ್ಬೇಕಂತ, ಇನ್ನು ಬೇರೆ ಬೇರೆ ಸಬ್ ಡಿವಿಷನ್ ಮಾಡಿದ್ದಾರೆ ಇದೇ ನಾಗಮಂಗಲದಲ್ಲಿ, ಅದು ಮಾಹಿತಿ ಕೊಡ್ತೀನಿ ನಾನು.
ಅದಕ್ಕೆ ಡಿ ಡಿ ಅವ್ರಿಗೆ ಪರ್ಮಿಷನ್ ಕೇಳಿ ಈಗ ಬರ್ತಾವ್ರೆ. ಹ್ಮ್
ಅದು ಎಷ್ಟು ಕಿಲೋಮೀಟರ್ ಇದೆ ಸರ್ ಅದು ಚೆಕ್ ಮಾಡಿ.
ಸರಿ ಸರಿ ಆಯ್ತು.
ಯಾಕೆಂದರೆ ಇಲ್ಲಿ ಸ್ವಲ್ಪ ಪ್ರಭಾವಿ ರಾಜಕಾರಣಿಗಳಿಂದ ಸ್ವಲ್ಪ ಕುತಂತ್ರದಿಂದ ಕೆಲವು
ಅದನ್ನ ಒಂದು ಕೆಲಸ ಮಾಡಿ ಸರ್, ಅದನ್ನೇನು ಇದನ್ನ ಇದು ಮಾಡ್ಬಿಟ್ಟು ಹಿಂಬರ ಕೊಡಿ ಸರ್. ಅದು ಯಾರು ಯಾರು
ಅಲ್ಲ, ಡಿ ಡಿ ಹತ್ರ ಮಾತಾಡಿದಾರೆ
ನಾನು ಡಿ ಡಿಗೆ ಫಾರ್ವರ್ಡ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ.
ಮಾತಾಡಿದ್ರ? ಸರಿ ಸರ್, ಸರಿ ಸರ್.
ತಿಳಿತು. ಅದನ್ನ ಅಲ್ಲಿ ಯಾರೋ ಸ್ವಲ್ಪ ಪಿ ಎಚ್ ಇರೋರು ಇದ್ದಾರೆ ಅಂತ ಹೇಳ್ತಿದ್ದಾರೆ
ಸರಿ, ನಾನು
ಹ್ಮ್
ಅವ್ರಿಗೆ.
ಅವ್ರೊಂದು ಹದಿನೈದು ಜನ ಇದ್ದಾರೆ ಅವ್ರದ್ದು.
ಅದಕ್ಕೇನೆ ಅಲ್ಲಿ ಫಾರ್ವರ್ಡ್ ಮಾಡಿ ಅವ್ರೇನೋ ಒಪ್ಪಿಗೆ ಕೊಟ್ರೆ ಮಾಡೋದು.
ಸರಿ ಓಕೆ, ಏನಿದ್ರೆ ಮಾತಾಡ.
ಸರಿ ಸರ್.
ಸರಿ ಸರ್, ಆಯಿತು.
ಅದೇ ಬೇರೆ ಮೇನು ತಾಲೂಕಿನಾದ್ಯಂತ ಒತ್ತುವರಿಯಾಗಿರೋ ಕೆರೆಗಳನ್ನ
ದಯವಿಟ್ಟು ಇದು ಪಾಣಿ ತಿದ್ದುಪಡಿ ಒಂಚೂರು ಬೇಗ ಮುಗಿಸಿ,
ಪಾಣಿ ತಿದ್ದುಪಡಿ ಮಾಡ್ತಾ ಇದೀವಿ, ಒಂದು ಒಂದೂವರೆ ಸಾವಿರ ಮಾಡಿದ್ವಿ ನೋಡಿ, ಇವು ಎಲ್ಲ ಆಮೇಲೆ ಪಾಣಿ ತಿದ್ದುಪಡಿ
ಪಾಣಿ ತಿದ್ದುಪಡಿದು ಮುಗಿಸಿ, ಮತ್ತು ಇದು ಒನ್ ಟು ಫೈವ್ ಸ್ವಲ್ಪ ಬೇಗ ಮುಗಿಸಿ.
ಒನ್ ಟು ಫೈವ್ ಮುನ್ನೂರು ಚಿಲ್ಲರೆ ಆಗೈತೆ.
ರಿಕ್ ರಿಕಾರ್ಡ್ ರೂಮ್ದು ಭಾಳ ಸಮಸ್ಯೆ, ರೈತರುಗಳು ಪಾಪ ಅಲಿತಾವ್ರೆ.
ಹ್ಮ್
ಇಪ್ಪತ್ತೆರಡು ಸಿ ಅಂತ. ಹಾಂ ಹಾಂ ದೊಡ್ಡಬಲ್ಲ ದೊಡ್ಡಬಲ್ಲ ಇಪ್ಪತ್ತೆರಡು.
ಹ್ಮ್ ಸರಿ ಸರ್.
ಹಾಂ ಯಾರು ವೀರೇಶ್ ವೀರೇಶ್
ಸರಿ, ಏನೋ ಮಾಡ್ತಾಯಿದ್ರೆ ಮಾಡಿ, ಒಳ್ಳೇದಾಗಲಿ. ಏನೋ ಸಮಸ್ಯೆ ಇದೆ ದಯವಿಟ್ಟು ಹೇಳಿ. ನೀವು ರೈತರು ಅಷ್ಟೇ ದಯವಿಟ್ಟು ಹೇಳಿ.
ಎರಡನೇದಾಗಿ ಏನೋ ಜಾತ್ರೆ ಥರ ಜಾತ್ರೆ ಥರ
ದೇವಸ್ಥಾನ
ಸರಿ, ನಾನು ನೀಡೇ ಮಾತಾಡ್ತೀನಿ, ಗಮನಕ್ಕೆ ತಂದಿದ್ದೀನಿ. ನಾನು ಮಾತಾಡ್ತೀನಿ.
ಒಂದು ನಿಮಿಷ ಹೆಣ್ಣು ಕೊಟ್ಬಿಟ್ಟು ಕೊಟ್ರೆ ಹಿಡ್ಕೋತೀನಿ.
ನಮಸ್ಕಾರ.
ಮಾತಾಡು.
ಒಂದು ನಿಮಿಷ
ಇದು ನಮ್ಮ ವಿವಿಧ ಕಂಪ್ಲೇಂಟ್ಗಳೇನಿತ್ತು ತಾಲೂಕಿನಾದ್ಯಂತ ಕೆರೆ ಒತ್ತುವರಿಗಳಿರ್ಬೋದು, ಮಸಣಗಳು ಮೇಯ್ನು ನಮ್ಮ ತಾಲೂಕಿನಲ್ಲಿ ಎಷ್ಟೋ ಹಳ್ಳಿಗಳಲ್ಲಿ ಮಸಣಗಳೇ ಇಲ್ಲ. ಹಾಗಾಗಿ ಅದನ್ನು ಇನ್ನೊಂದು ಪತ್ರದ ಮುಖಾಂತರ ಇವ್ರಿಗೆ ಗಮನ ತರ್ತೀವಿ. ಹೀಗಾಗಿ ಈಗಾಗಲೇ ಸಾರ್ವಜನಿಕರು ಮೌಖಿಕವಾಗಿ ದೂರು ನೀಡಿದ್ದಾರೆ ನಮ್ಮ ಕೆ ಆರ್ ಎಸ್ ಪಕ್ಷಕ್ಕೆ, ನಮ್ಮ ಊರಿನಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟು ಸುಮಾರು ಹಳ್ಳಿಗಳಲ್ಲಿ ದೂರು ನೀಡಿದ್ದಾರೆ. ಹಾಗಾಗಿ ಒಂದು ಹಳ್ಳಿಗಳಿಗೆ ಮಸಣ ಆಗ್ಬೋದು, ಸಮುದಾಯ ಭವನಗಳಾಗ್ಬೋದು, ಅಥವಾ ಇನ್ನಿತರ ಯಾವುದೇ ಸವಲತ್ತುಗಳನ್ನು ಕೊಡೋದು ತಾಲೂಕು ಆಡಳಿತದ ಕರ್ತವ್ಯ. ಹಾಗಾಗಿ ತಾಲೂಕು ಆಡಳಿತದ ಕರ್ತವ್ಯ ಯಾವಾಗ ದೋಷ ಬರುತ್ತೆ ಆವಾಗ ಸಾರ್ವಜನಿಕರು ದೂರುಗಳನ್ನು ನೀಡಿ ಅವ್ರಿಗೆ ಗಮನ ತಂದಾಗ ಬಗೆಹರಿಸ್ಬೇಕು. ಇವರು ಯಾವುದೇ ಕಾರಣಕ್ಕೂ ಬಗೆಹರಿಸ್ತಿಲ್ಲ ಅಂತ ಹೇಳಿದ್ರೆ ನಾವು ಕೆ ಆರ್ ಎಸ್ ಪಕ್ಷವನ್ನು ಸಂಪರ್ಕಿಸಿ ಸಂಪರ್ಕಿಸಿ ಸಂಪರ್ಕಿಸಬೇಕು ಅಂತ ಹೇಳ್ಬಿಟ್ಟು ನಾವು ಈ ಮೂಲಕ ನಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಏನು ಕ್ಲೋಸ್ ಮಾಡ್ತಾರೆ? ಆಯ್ತು, ಹೋಗೋಣ.
ಕಳ್ಸ್ಕೊಡ್ಲಾ? ನಿಮಿಷ.